Hi hello friends, good morning. ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್. ಎಲ್ಲಿ ಹೋಗ್ತಿದ್ದೇನೆ ಅಂತ ಅಂದ್ಕೊಂಡ್ರಾ? ಇವತ್ತೊಂದು ಟೆಂಪಲಿಗೆ ಹೋಗಿ ಬರುವ ಅಂತ. ಧನುಪೂಜೆ ಅಲ್ವಾ, ಹಾಗೆ ಟೆಂಪಲಿಗೆ ಹೋಗಿ ಬಂದು ಒಂದು ಚಿಕ್ಕ ಪೂಜೆ ಮಾಡಿಸುವ ಅಂತ. ಎಲ್ಲಿಗೆ ಅಂದರೆ ನರಹರಿ ಪರ್ವತಕ್ಕೆ. ವಿಡಿಯೋ ಮಾಡಿದಾಗೂ ಆಗ್ತದೆ, ಟೆಂಪಲಿಗೆ ಹೋದಾಗೂ ಆಗ್ತದೆ. ಹಾಗೆ ಹೋಗುವ ಅಂತ ಇದ್ದೇನೆ. ಮತ್ತೆಂತ ಆಗ್ತದೆ ಅಂತ ನೋಡುವ. ಮತ್ತೆ ಹೇಗುಂಟು? ಲೈಟ್ ಪಿಸ್ತಾ, ಇದು ಮೋಸ್ಟ್ಲಿ ಪಿಸ್ತಾಗಿರಬೇಕು. ಸರಿ, ಟೆಂಪಲ್ ಹೋಗುವ ಬನ್ನಿ. ದಾಲ ತೋಜುಜಿ.
ಹ್ಞೂ ಪಲ್ಲೆ.
ಇವತ್ತು ನಾವು ನರಹರಿಗೆ ಬಂದಿದ್ದೇವೆ. ಅಮ್ಮನಿಗೆ ಹರಕೆ ಇತ್ತು, ಅದಕ್ಕೆ ನರಹರಿಗೆ ಬಂದಿದ್ದೇವೆ. ಫುಲ್ಲು ಚಳಿ, ಫಾಗ್ ಫುಲ್ಲು. ಮತ್ತು ಹರಕೆಲ್ಲ ತೀರಿಸಿ ಆಯಿತು. ಅವನಿಗೆ ಎಂಥದ ದಮ್ಮು ಕಟ್ಟುವ ಪ್ರಾಬ್ಲಮ್ ಇತ್ತು, ಅದಕ್ಕೆ ಹರಕೆ ಕೊಟ್ಟು ಬಂದ್ವಿ. ಚೆನ್ನಾಗುಂಟು ತೀರ್ಥ ಸ್ನಾನ ಎಲ್ಲ. ಇದು ಸದಾಶಿವ ಟೆಂಪಲ್, ನರಹರಿ ಪರ್ವತ ಸದಾಶಿವ ಟೆಂಪಲ್. ಒಂಥರ ಕಾರಿಂಜದಾಗೆ. ಅಲ್ಲಿ ತೀರ್ಥ ಸ್ನಾನ ಉಂಟು, ಹೋಗಲ್ಲ? ಹ್ಞೂ ಈಗ ನಾವು ಎಲ್ಲಿಗೆ? ತೀರ್ಥ ಕೆರೆಗಳಿಗೆ ಹೋಗುವ ದಾರಿ ನೋಡಿ. ಜನ ತುಂಬ ಇದ್ದಾರೆ. ಹಾಂ, ಇನ್ನು ಅಮಾವಾಸ್ಯೆ ಆತ, ಮೀಯರ ಬರ್ಪೇರತ. ಅತ್ತ ಮೂಲೊಂಜಿಂಡತ. ಹೀಗೆ ಹೋಗಬೇಕು. ದದಿ. ಹಾಂ ಹಾಂ
ಆಯ್ತಾ ಗುವೆಲ.
ಚೆಕ್. ನನ್ನ ತಮ್ಮ ಬಂದಿದ್ದಾರೆ, ಅಮ್ಮ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ, ಗಂಡ ಕೂಡ ಬಂದಿದ್ದಾರೆ, ಹೋಗ್ತಿದ್ದಾರೆ.
ನೋಡಿ, ಇದು ಚಕ್ರತೀರ್ಥ ಅಂತೆ ಕಾಣ್ತದ.
ಬತ್ತೆ ಅಂಚೆ ಅಂಚೆ
ಇದು ಚಕ್ರತೀರ್ಥ. ಕಪ್ಪೆಗಳೆಲ್ಲ ವಾಸ.
ನೆಟ್ಟ ಆಮೆಂಡ.
ಆಮೆಂಡ.
ಹ್ಮ್ ನಮ್ಮ ಆಮೇಲೆ.
ಇಲ್ಲಿ ಆಮೆ ಉಂಟು.
ಒಂಜಿ ಕಿರೆಲ್ನ.
ಆಮುಟ್ಟೆ ಶಂಖತೀರ್ಥ ಉಂಟು.
ಅವಳುಂಡ.
ಇದು ಶಂಖತೀರ್ಥ. ಶಂಖದಿಂದ ಬಂದರೆ ಮಾತ್ರ ತೀರ್ಥ.
ಆಯ್ತಾ ಪಟ ಒಂದು ಬಿತ್ತಾನ ಪೂರ ಬೋರ್ಡುದ.
ಹಾಂ, ಸ್ವಲ್ಪ ಕಷ್ಟ ಉಂಟು ಬರಲಿಕ್ಕೆ. ಅಮ್ಮ ಮೆಲ್ಲ ಅಪ್ಪನ
ಹ್ಮ್ ಕಾರ ದಾಟಿ ಮಾತ್ರ ಉಂಟಪ್ಪ.
ಬೇಡಪ್ಪನ, ಯಾಕಂದರೆ ಅಮ್ಮನಿಗೆ ಹುಷಾರಿಲ್ಲ, ಹುಷಾರಿಲ್ಲ ಅಮ್ಮನಿಗೆ. ನೀವೆಂತ ಅಲ್ಲಿ ಕೂತದ್ದು? ಹೋಗಿ. ಹಾಂ, ವಾವ್, ಒಳ್ಳೆ ಸೀನರಿ
ಓ ಶಾಲೆನಾ?
ಕಂಡನಿ.
ಹ್ಮ್
ಶ್ರೀರಾಮನ
ಮತ್ತು ಶ್ರೀರಾಮಿಂಚಿ ಅಂಚೆ.
ಅಂದು ಅವು ಅವು ಶಾಲೆ ಇರು ಇಂಚುವಲೆ ಕುಲ್ಲುಲೆ.
ಅಂಚೆ ಮೆಲ್ಲ ಮೆಲ್ಲ ಇಂಚಿ.
ಅವುವ್ಯಾ ಶಾಲೆ ಕೆಲ ಗೊತ್ತಾವೊಂದಿಜ್ಜಿ
ಹ್ಮ್
ಗೌರ್ಮೆಂಟ್
ಮಚ್ಚಿನ.
ಗೌರ್ಮೆಂಟ್ ಶಾಲೆನಾ ಅದೇ?
ಹಾಂ, ಅದಕ್ಕೆ
ಅಲ್ಲ, ಇದು ಗೋವೇದಿ ಶಾಲೆ ಹಣ್ಣ ಕೊರ್ ಮುನ್ನಂಡ.
ಇಡೀ ಕಲ್ಲಡ್ಕ ತೋಜುಡು, ಬಿಸಿ ರೋಡ್ ತೋಜುನ ಉಂಡು.
ಹ್ಮ್
ಬಿಸಿ ರೋಡ್ ತೋಜುಜಿ.
ಅಲ್ಪ ಮಿತ್ತು ತೋಜುಂಡು.
ಒಡಿ
ಸಂಕ ಸಂಕದಡೆ ತೋಜುಂಡು, ಸಂಕ ಬುಡ್ದು.
ಈಕಲ ಪೋಯರ ಆಪುಂಡು, ನಾನೆಲ್ಲ ಪೋಯರ ಆಪುನತ
ನೋಡಿ.
ಇಜ್ಜಿ. ಓ ಅಡೆಗೆ ಮಾತ ಪೋಯರ ಒಂದಿತ್ತು.
ಅವು ಅಲ್ಪ ಅಂಚೆ ಮಿತ್ತು ನಮ್ಮ ಗಾಡಿ ಉಂಟಲ್ಲ.
ಅಂಚೆ
ಅಂಚನೆ ಪೋಯರ ಆಪುನತ ಹಾಂ ಅಂದು
ಆಪುಂಡಲ್ಲ ಅಲ್ಲ ಬರ್ ಬರ್ಪುನಿಂಚ ಆಪುಜಿ.
ಇಜ್ಜಿ, ಐಕಂದೆ ರೂಟ್ ಉಂಡು.
ರೂಟ್ ಅಲ್ಲದನ್ನ ರೈಲ್ವೇದ.
ಹಾಂ ಹಾಂ, ಅದಿಪ್ಪೊಡು.
ಆದಿ.
ನೀವು ಬರುದಿಲ್ಲ. ಅಮ್ಮ ಇದ್ದಾರೆ, ಅಲ್ಲೊಂದು ತಮ್ಮ ಇದ್ದಾನೆ, ಕಾಣುದಿಲ್ಲ, ಕಪ್ಪು ಕಪ್ಪು ಕಾಣ್ತಾರೆ. ನಾನಿದ್ದೇನೆ, ಕಂಡನಿದ್ದಾರೆ.
ಕ ಒಂಜಿ ಇಡೆಟ್ಟು ತುಳು ಕಂಡನಿದ್ದಾರೆ.
ಹಾಂ, ಗಂಡ ಇದ್ದಾರೆ. ಅದು ಆಗಾಗ ಮರ್ತೋಗ್ ಮರ್ತೋಗ್ತದೆ. ಗಂಟೆ ಎಷ್ಟಾಯಿತು? ಹತ್ತಾಯ್ತಾ? ಹೋಗ್ಬೇಕಲ್ಲ.
ನಿನ್ನ ಕಾಜಲ್.
ಅಂದಿ ಯಾನವೇನೊಂಜಿ ನಾಡುನ ನಾಡುನ ಯಾನು ನಾಡು ಎನ್ನ ಕಂಡನೆ ಉಂದೆಟ್ಟು ಮಂಚದ ಅಡಿಟ್ಟು ಸಮೇತ ಪೋದು ನಾಡ್ದೆ.
ಏನ್ ದಿನ ಬುಡ್ದು ಇಂದ. ಅಂದ ಇಂದ.
ಬಲ್ಲೆ ಅಂದು ಪಯ
ಬುಕ್ಕ ಮರಪುಂಡು.
ಹ್ಮ್.
ಪೊಟ್ಟ ಏರ್ನ ಬಡಯ.
ಫೋಟೋ ಗೊತ್ತಾ?
ಹಾಂ, ದಪ್ಪು ದಪ್ಪು ಈರ ಅಂಚೆ ಅಂಚೆ ಓಡ್ಚಿ ನಾನು ಇಂಕೊಂಚ ಗಂಡ ನಿಪುಣ.
ಪಿರ ಉರ್ಚಿಂದು ಹಬ್ಬ ಅದು ದೇವಸ್ಥಾನ.
ನರಹರಿ ಪರ್ವತದ ಇಲ್ಲಿಗೆ.
ಮುಲ್ಪಲ ಹೊಸ ಬರ್ಪುಂಡು.
ಹಾಂ,
ಪಿರ ಅವು ಮೀನು ಬರ್ಪುಂಡು ಬರ್ಪುಂಡು ಹೆಚ್ಚ ಅಡಿ.
ಒಸರು ಬರ್ಪುಂಡು ಒಸರು. ಅಬ್ಬಾ, ಇತ್ತ ಚಳಿ ಪೋದು ಶೆಕೆ ಒಂದುಂಡು ಶೆಕೆ
ವಿಷ್ಣುನ ಏಮೆ ಏಮೆ
ಅಂದು ಏಮೆದತ್ತದೆ ನೋಡಿ. ಎಡ ಹರ್ಪುಣತ
ಹ್ಮ್.
ಏರು ಕ್ಯಾಮೆರಾಮ್ಯಾನ್ ಹೇ ಕ್ಯಾಮೆರಾಮ್ಯಾನ್ ಏರು ಅರ್ಪಿತಾ.
ತೂವೊನು.
ಹಲೋ ಅರ್ಪಿತಾ.
ಹ್ಮ್. ಪಿತ ಕ್ರೀಡೋತ್ಸವ ಅದೆಲ್ಲ ಎಲ್ಲ ಕಲ್ಲ.
ಅವಳು ಎಲ್ಲ ಅಂಜಿ ಓಪನ ಮೇರೆ ರಜೆ ಉಂಟು ಪೂಸೆ ಅಕ್ಕ ಅಂದಂಜಿ. ಹಾಂ,
ಹ್ಮ್. ಇವತ್ತೊಂದು
ಒಂಜಿ ಪೂಸೆ ಹಾಕದು ಪೋಯ ಅಂದ ತುಕ ಶ್ರೀರಾಮದಾಗ್ಲು ಸುಮಾರು ಉಳ್ಳೇರಿ ಎನ್ನ ಸಬ್ಸ್ಕ್ರೈಬರ್ಸ್ ಪೋಲೇವೆ ಪೂರ ಆಚಿ ಕನ್ನಡದ ಎಲ್ಲ.
ಐಕ್ಪನ.
ನಾವು ಕ್ರೀಡೋತ್ಸವದಲ್ಲಿ ಮೀಟ್ ಮಾಡುವ ಬನ್ನಿ ಎಲ್ಲ. ನಾನು ಬರ್ತೇನೆ ಇಲ್ವ ಗೊತ್ತಿಲ್ಲ ನನಗೆ. ಎಲ್ಲ ಸಿಗ್ಗಿ ಸಿಗುವ ಒಂದ್ಸಲ ಮೀಟಪ್ ಆಗುವ. ಮತ್ತೆ ಸಿಗ್ತೇನೆ.
ನಾವು ಹೋಗುವ, ಅಮ್ಮ ಮೆಲ್ಲ ಬಲೆ. She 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 ಕಜವು.
ಆಯ್ತಾ?
ಈ ದೇವಸ್ಥಾನದಲ್ಲಿ ಮಾತ ದಾದೆ ಕಜವು ಪಾಡುವೆರ? ಬತ್ತನಗ್ಲತ ಪಾಡುನ?
ಹ್ಮ್ ಏನಜ್ಜಿ ಬರ್ಪುಜಿ ಬಾರಿ ಬಂಗ ಉಂಟೆ.
ಮಂಗ ಬರ್ಪುಜಾರ? ಮೊಲೆಂತಾರ ಕುಲ್ಲುಲೆ ಮುಳು ಇರ.
ಅಂತ ಕೂತೆ.
ತುಂಬ ಕಸ ಯಾಕೆ ಹಾಕ್ತಾರಂತ ಗೊತ್ತಿಲ್ಲ.
ಅಲ್ಲ ಅಲ್ಲೋಗಿ ಬರ್ತುವ ಅಡೆಗೆ ಉಂಟಪ್ಪ ಅವು.
ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡ್ರೆ ಒಳ್ಳೇದಲ್ವಾ ಕೂಡ ಅಲ್ವಾ? ಸ್ವಲ್ಪ ಕ್ಲೀನಾಗಿ ನಮಗೂ ಕೂಡ ಒಂದು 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 ಇದು ಒಂದು ಪ್ಲೇಸ್, ಹಿಸ್ಟೋರಿಕಲ್ ಪ್ಲೇಸ್, ಅದನ್ನೊಂದು ಚೆನ್ನಾಗಿ ಇಟ್ಕೊಂಡ್ರೆ ನಮಗೆ ಕೂಡ ಒಳ್ಳೆಯದು. ಎಲ್ಲರೂ ಟೂರಿಸ್ಟ್ಗಳೆಲ್ಲ ಬರ್ತಾರೆ, ಆಗ ನೋಡ್ತಾರೆ. ಹಾಂ, ಕ್ಲೀನ್ ಇದ್ದರೆ ಖುಷಿ ಆಗ್ತದೆ, ಇಲ್ಲದಿದ್ದರೆ ಹೇಳ್ತಾರೆ ಎಂತ ಕ್ಲೀನ್ ಇಲ್ಲ ಅಂತ. ಸ್ವಲ್ಪ ಕ್ಲೀನ್ ಇಟ್ಕೊಂಡು ನೋಡಿ ಬಂಡೆಗಳು, ಹಾಂ ನೋಡಿ ಬಂಡೆಗಳೆಲ್ಲ ಇದ್ದಾವೆ. ಬಂಡೆಗಳ ಜೊತೆಗೆ ಗುಹೆಗಳು ಕೂಡ ಇದ್ದಾವೆ. ಗುಹೆಯಲ್ಲಿ ಮಂಗಗಳೆಲ್ಲ ಇದ್ದಾವೆ.
ಮಂಗಳ.
Wow, super. ಏ ಒಂಜಿ ಫೋಟೋ ತೆಪ್ಪಲೇ, ಫೋಟೋನೇ ತೆಗಿಯಲ್ಲ ಸೈತದ್ನಾ?
ಹೌದಾ?
ನೋಡಿ, ನಾವು ಟಾಪಲ್ಲಿ ಬಂದಿದ್ದೇವೆ.
ನೆಲ್ಲಿಕಾಯಿ ಇದ್ದಾವೆ.
ಹ್ಮ್ ಬೆಟ್ಟದ ನೆಲ್ಲಿಕಾಯಿ ಅತ್ಯ ಒಂದು ನೆಲ್ಲಿಕಾಯಿ ಹಾಗೆ ನೆಲ್ಲಿಕಾಯಿ ಅವು
ಹತ್ತು.
ರಡ್ಲ ಒಂಜೆ. ನಾನು ಇದನ್ನು ಒಂದು ಬೆರಳಲ್ಲಿ ಎತ್ತಿ ಅದು ಹೀಗೆ ಆದದ್ದು. ಇಷ್ಟು ಇಷ್ಟು ಹೋಗಿದೆ, ಇನ್ನು ಸ್ವಲ್ಪ ನೆಕ್ಸ್ಟ್ ಟೈಮ್ ಬಂದಾಗ ಇನ್ನು ಸ್ವಲ್ಪ ಜಾಸ್ತಿ ಹೋಗ್ತದೆ. ಎಂತ ಹೇಳುದಿಲ್ಲ? ಏ ಓಯ್, ಎಂತಾದ್ರೂ ಹೇಳಿ.
ಇದು ಭೀಮ ಒಂದು ಕಾಲು.
ಇದು ಓ ಹಾಗೆ ಅಷ್ಟು ದೊಡ್ಡ ಕಾಲು ನಿಮ್ಮಾಗೆ, ನಿಮಗೆ ಕೂಡ ಅಷ್ಟು ದೊಡ್ಡದು ಬಂದದ್ದು.
ಕಾಲು.
ಹಾ ಹೌದಲ್ಲ ಮಾರ್ರೆ. ಭೀಮಲ್ಲ, ಭೀಮನ ಹೆಂಡತಿಯಾಗಿರ್ಬೇಕು.
ಸ್ವಲ್ಪ ಹೊಟ್ಟೆ ಹಸಿತದ ಅಂತ. Very good. ಓ ಮುಲಿ ಅವಂಜಿ ಗುಹೆ ಕಲ್ಲು. ಯಾನ್ ಕಲ್ಲನ್ನು ದೇರ್ತದುಂಡತ ಅಂಚು ಪಾಡಿಯೆ.
ಇತ ನೀರು ಬೋರ್ದ
ನಂಬುಜರಮ್ಮ.
ಏನ್ ನಂಬೋಡು ನಾನು ನೀರು ತೆಗೆದು ಬೋರ್ದ ನೀರು ಹತ್ತು ಎತ್ತು ಪೂರ ಬೋರ್ದ ದಿಕ್ಕು ಬೋರಿ
ನಾನು ಒಂದಾನೊಂದು ಕಾಲ ಬತ್ತಿತ್ತ ಅಪ್ಪಗ ಮಾತ
ಅಮ್ಮೆ ಎಲ್ಲಿ
ಚಿಕ್ಕದಿರುವಾಗ ಬಂದದ್ದು. ಆಗ ಈಗಿರಲಿಲ್ಲ. ಆಗ ಹೇಗಿತ್ತಂದರೆ ಬಚ್ತಾ ಉಂಟೀಗ. ಎಂತ ಇರಲಿಲ್ಲ, ಇಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ, ರೋಡ್ ಅಷ್ಟು ಚೆನ್ನಾಗಿರಲಿಲ್ಲ. ಈಗ ಸೂಪರ್ ಆಗಿದೆ. ಈಗ ಈ ನಮ್ಮ ಬೈಕಲ್ಲಿ ಮತ್ತು ಅಮ್ಮನವರು ಹೋಗ್ತಿದ್ದಾರೆ. ಫುಲ್ ಇಳಿಲಿಕ್ಕುಂಟು. ಸ್ಟೆಪ್ ಬೇಕಾದರೆ ಸ್ಟೆಪ್ ಕೂಡ ಹತ್ತಿಕೊಂಡು ಬರ್ಬೋದು. ಇದು ಬೇಕಾದರೆ ಇಲ್ಲಿಂದ ಕೂಡ ಹೋಗ್ಬೋದು, ಹತ್ತಲಿಕ್ಕೆ ಆಗದಿಲ್ಲ. ಜಾರ್ತಾ ಉಂಟು ಮಾತ್ರ. ಇಲ್ಲಿದ್ದೇನೆ ಹೋಗುದು. ನೋಡಿ ರೋಡ್ ಫುಲ್ಲು ಡೌನ್ ಮಾತ್ರ. ಅಲ್ಲಿ ಸ್ಟೆಪ್ ಉಂಟು, ಜಾರ್ತಿದೆ ಮಾತ್ರ. ಅಯ್ಯೋ, ಇಲ್ಲೊಂದು ಅಂಗಡಿ ಉಂಟು, ಓಪನ್ ಆದರೆ ಜ್ಯೂಸ್ ಕುಡಿ. ಸದಾಶಿವ ಜೈವಿಕ ಉದ್ಯಾನವನ. ಚಲ ನೋಡಿ, ಇದೊಂದು ಸ್ಪೆಷಾಲಿಟಿ.
ಬಾಯ್ ಬಾಯ್ ನರಹರಿ, ಟಾಟಾ. ದೂರ ಆಂಡಲ ಪೋಯರುಂಡ ಒಡೆ.
ದೂರ. ದೂರ.
ದೂರ ಲಿಚ್ಚ ಪನ್ನಿ.
ಹ್ಮ್ ಶಾಲಾ.
ಬೊರ್ಚಿ ಬೋಡ. ಹಾಂ, ಲೇಟ್ ಆಗ್ತೀರಿ. ರೋಡ್ ಮಾತ್ರ ಸೂಪರ್ ಆಗಿದೆ, ಬರ್ಬೋದು.
ಅದು ಫ್ಲೈಓವರ್ ಮಿತ್ತು.
ಹಾ,
ಅದೇ.
ಫ್ಲೈಓವರ್ದ ಮಿತ್ತಡೆ ಪೋಪುನ, ಫ್ಲೈಓವರ್ದ ಮಿತ್ತಡೆ ಪೋಪುನ. ಫ್ಲೈಓವರ್ ಈಗ. ಟಾಟಾ, ಬಾಯ್. ಅಮ್ಮನವರು ಹೋದ್ರು. ಏ ಬೊಗ್ಗಿ ಬೊಗ್ಗಿನ ಬೊಗ್ರಿನಾ ಬೊಗ್ಗಿ. ಏ, ಇಲ್ಲಿ ಗೋಶಾಲೆ ಉಂಟಾ? ಇಲ್ಲೇ ಅಲ್ಲ ಗೋಶಾಲೆ ಎಲ್ಲ ನೋಡಿದ್ದೇನೆ. ಹ್ಮ್, ಇನ್ನಾಗ್ಲಿಕ್ಕಿಲ್ಲ road construction. Bye bye, see you next ವಿಡಿಯೋದಲ್ಲಿ. ನಿಮ್ಮನ್ನು ಮೀಟ್ ಆಗ್ತೇನೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. Bye, take care.